ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ನೂತನ ವಾಣಿಜ್ಯ ಮಳಿಗೆಗಳು ಹಾಗೂ ಮೊದಲನೆಯ ಮಹಡಿ ಮೀಟಿಂಗ್ ಹಾಲ್ ಉದ್ಘಾಟನಾ ಸಮಾರಂಭ ಹುಣಸೂರಿನ ವಿಶ್ವೇಶ್ವರಯ್ಯ ಸರ್ಕಲ್ನಲ್ಲಿ ಇರುವ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ನೂತನ ಮಳಿಗೆ ಹಾಗೂ ಮೀಟಿಂಗ್ ಹಾಲನ್ನು ಶಾಸಕ ಜಿ ಡಿ ಹರೀಶ್ ಗೌಡ ಅವರು ಉದ್ಘಾಟನೆ ಮಾಡಿದರು. ಇದೇ ವೇಳೆ ಮಾತನಾಡಿದ ಅವರು, ಸರ್ಕಾರಗಳು ಬ್ಯಾಂಕಿನ ಅಭಿವೃದ್ಧಿಗೆ ಶ್ರಮಿಸಬೇಕು. ಆದರೆ ಕಾಂಗ್ರೆಸ್ ಸರ್ಕಾರ ಮಧ್ಯಪ್ರವೇಶ ಮಾಡಿ ಬ್ಯಾಂಕನ್ನು ದಿವಾಳಿ ಮಾಡುತ್ತಿದೆ. ಬ್ಯಾಂಕಿನಲ್ಲಿ ಯಾವುದೇ ವ್ಯವಹಾರಗಳು ನಡೆಯುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇದು ಅಧ್ಯಕ್ಷ ಎಚ್.ಆರ್. ಹೇಮಂತ್ ಕುಮಾರ್ ಅವರು ಮಾತನಾಡಿ, ನಾನು ಅಧ್ಯಕ್ಷರಾಗಿ ಆಯ್ಕೆಯಾಗಲು ಶಾಸಕ ಜಿ.ಡಿ. ಹರೀಶ್ ಗೌಡ ಹಾಗೂ ಜಿ.ಟಿ. ದೇವೇಗೌಡ ಅವರೇ. ಕನ್ನಡ ಯಾವುದೇ ಕಪ್ಪು ಚುಕ್ಕೆ ಬರದಂತೆ ಆಡಳಿತ ನಡೆಸಿ ಶಾಸಕ ಜಿ.ಡಿ. ಹರೀಶ್ ಗೌಡ ಹಾಗೂ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿ.ಟಿ. ದೇವೇಗೌಡ ಅವರಿಗೆ ಗೌರವ ತಂದುಕೊಡುತ್ತದೆ. ನನಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವ ಅವರಿಗೆ ಸದಾಕಾಲ ಚಿರಋಣಿಯಾಗಿದ್ದು ಅವರ ಯಾವಾಗಲೂ ಬೆಂಬಲಕ್ಕೆ ನಿಲ್ಲುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಕೆಎಂಎಫ್ ನಿರ್ದೇಶಕರಾದ ಕೆಎಸ್ ಕುಮಾರ್, ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ನಿರ್ದೇಶ ಉಪಾಧ್ಯಕ್ಷರಾದ ಲಕ್ಷ್ಮಮ್ಮ ರಾಮಕೃಷ್ಣೇಗೌಡ, ನಿರ್ದೇಶಕರಾದ Srinivasagowda, CS Rudregowda, HM Chandrashekar, MS Devaraj, Ramakrishnegowda, S Kumar, Satyanarayana RK, Uday Kumar, Ravikumar D, Gayathri H, Mahendra D, Chikkanna BS, HD Swamy, ಬ್ಯಾಂಕಿನ ನೌಕರರಾದ Padmaja K, Padmakshi TD, Mahadevappa Bhajantri, Dikshit R, Mahadevi, Syed Rizwan ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಈ ಬ್ಯಾಂಕಿನ ಮಾಜಿ ಅಧ್ಯಕ್ಷರ ಈ ಸಭೆಯಲ್ಲಿ ಸ್ವಾಗತವನ್ನು ಕೋರ್ತೇನೆ. ಇರ್ತಕ್ಕಂಥವ್ರಿಗೆ ಅವ್ರಿಗೂ ಸಹ ಎಲ್ರಿಗೂ ಸ್ವಾಗತ. ಎಲ್ಲ ಐದು ಜನರುಗಳ ಬ್ಯಾಂಕನ್ನ ಕೊಟ್ಟಿದ್ದೇವೆ. ಈ ನನ್ನ ಸ್ವಾಗತ ಭಾಷಣಕ್ಕೆ ಜೈರಾಮ್ ಅವರಿಗೆ ಈ ಬ್ಯಾಂಕಿನ ಪರವಾಗಿ ಸ್ವಾಗತವನ್ನು ಕೋರ್ತೀನಿ.
ಆಗಿರಿ ಆಗಿರಿ ನೋಡಿ.
ಚಂದ್ರಶೇಖರ್ ಬನ್ರಿ ಇಲ್ಲಿಗೆ. ಇಲ್ಲಿ ಮಧ್ಯದಲ್ಲಿ ಯಾಕೆ ಹೋದ್ರಿ?
ಎಲ್ಲಿ ಹಿಡ್ಕೋಬೇಕು? ಹಿಡ್ಕೊಬಲ್ಲಿ, ಕರೆಕ್ಟ್ ಹಿಡ್ಕೊಬಲ್ಲಿ, ಏನು ಹಿಡ್ಕೊಬಲ್ಲಿ.
ಮಾಡ್ಬೇಕು ಅಂತ ಏನಾದ್ರು ಇದ್ದಿದ್ರೆ ನಶಿಸಿ ಹೋಗಿತ್ತು. PLD bank ಎಲ್ಲಿದ್ದದ್ರಪ್ಪ ಅಂತ ಹುಡುಕೋ ಸ್ಟೇಜ್ಗೆ ಆಗಿದ್ದವು ನಾವೆಲ್ಲ. ನಾವು ಒಂದ್ಸರಿ ಎರಡ್ ಸರಿ ಡೈರೆಕ್ಟರ್ ಆಗಿದ್ರು, ಈ ಮಾಜಿ ಹಾಲಿ ಎಲ್ಲ ಇದ್ದೀರಿ. PLD bank ಎಲ್ಲಿದೆ ಅಂತ ಹುಡ್ಕೋ ಸ್ಟೇಜಲ್ಲಿ ಇದ್ದಂತ ಕಾಲದಲ್ಲಿ ನಮ್ಮ ಕಷ್ಟ ಕಾಲದಲ್ಲಿ ನೆನ್ಕೊಂಡು ಅಧ್ಯಕ್ಷರಾದಾಗ ಮನೆ ಬಾಗಿಲಿಗೆ ಹೋದಾಗ ಹಿಂಗಾಗಿದೆ ಅಂತ ಹೇಳ್ದೋ. ನೆನ್ಕೊಂಡಿದ್ದ ಅಂದ್ರೆ ಆತಲ್ಲ, ನಮ್ ರೆಕಾರ್ಡೇ 6 ತಿಂಗಳು ಒಣಗಿಸಿದ್ವಿ. ನಮ್ಮ ಬಿಲ್ಡಿಂಗ್ ಅಲ್ಲಿ ಇದ್ದಂತ ಡಾಕ್ಯುಮೆಂಟ್ಸ್ 6 ತಿಂಗಳು ಒಣಗಿಸಿ. ಅಂತ ಕಷ್ಟ ಕಾಲದಲ್ಲಿ ನಮ್ಮ ತಾಲೂಕಿನ ಈಗಿನ ಶಾಸಕರು, ಆಗ ಶಾಸಕರಲ್ಲ, ಆದ್ರೂ ನಮ್ಮ ಕಷ್ಟ ನೋಡ್ಲಾರ್ದೇನೆ ನಮಗೆ ಸಹಕಾರ ಕೊಟ್ಟಂತ ಜನಪ್ರಿಯ ನಾಯಕರಾದಂತ ಜಿ ಡಿ ಹರೀಶ್ ಗೌಡ್ರಿಗೆ ನಮ್ಮ ಬ್ಯಾಂಕಿನ ಪರವಾಗಿ, ನಮ್ಮ ಆಡಳಿತ ಪರವಾಗಿ, ನಮ್ಮ ಸದಸ್ಯರು, ಹಾಲಿ ಮಾಜಿ ಎಲ್ಲಾ ಸದಸ್ಯರ ಪರವಾಗಿ ಗೌರವಾನ್ವಿತವಾಗಿ ಸ್ವಾಗತವನ್ನ ಕೋರ್ತೀವಿ. ಮತ್ತು ಮಹಾದೇವಣ್ಣವರು ಬರ್ಬೇಕಾಯ್ತು, ಅವ್ರು ಬಂದಿಲ್ಲ ಕಾರಣಾಂತರದಿಂದ. ಅವರ ಅನುಕೂಲ ಕುಮಾರ್ ಅವರು ಬರ್ಬೇಕಾಯ್ತು, ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನ ಕೋರ್ತೇವೆ. ಮತ್ತು ಈ ಸಭೆಯ ಅಧ್ಯಕ್ಷರು, ಬ್ಯಾಂಕಿನ ಅಧ್ಯಕ್ಷರಾದಂತ HR.
ಇವತ್ತೊಂದಿನ PLD ಬ್ಯಾಂಕ್ಗೆ ಒಂದು ಸಂತೋಷ ದಿನ. ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ನೆಚ್ಚಿನ ಯುವ ಶಾಸಕರು. ಒಂದು 150 ಜನ ಸಾಲಗಾರರಿಗೆ ಮಾತ್ರ ಗೊತ್ತಿತ್ತು PLD bank ಎಲ್ಲ ಐತೆ ಅಂತ. ಇವತ್ತಿನ ದಿನ 2024ರಲ್ಲಿ ಪ್ರತಿಯೊಬ್ಬರು ಹುಣಸೂರಲ್ಲಿ PLD bank PLD bank ಒಂದು ಉತ್ತಮವಾಗಿದೆ ಅಂತ ನಾವು ಅದನ್ನ ಹೊಗಳ್ತಾ ಎಲ್ಲ ನಿರ್ದೇಶಕರು ಅಧ್ಯಕ್ಷ ಆಗಿರ್ಬೋದು, ಅದು ಆ ಮಾತನ್ನ ಕೇಳ್ತಾ ಇದೀವಿ ಅನ್ನೋದಕ್ಕೆ ಕಾರಣ ನಮ್ಮ ಶಾಸಕರು ಶ್ರೀರಣ್ಣವರ ಅಧ್ಯಕ್ಷ ಮಾಡ್ಕೊಂಡು ಕರ್ಕೊಂಡು ಹೋದಾಗ ಇಡೀ ಬಿಲ್ಡಿಂಗ್ ಸೋರ್ತಿತ್ತು. ಆ ಬಿಲ್ಡಿಂಗ್ ಸೋರ್ತಿದ್ದಾಗ ನಾವೆಲ್ಲ ಪೇಪರ್ ಇಟ್ಕೊಂಡು ಹೋಗಿದ್ವಿ. ಆವಾಗ ಅವ್ರಿಗೆ ಒಂದು ಫೋಟೋ ತೋರಿಸಿದ್ವಿ. ಒಂದೇ ಮಾತು ಒಂದೇ ಮನಸ್ಸಿಂದ ಹೇಳಿದ್ರು, ನಾನು ಎಲ್ಲೂ PLD ಬ್ಯಾಂಕ್ಗೆ ಅನುದಾನ ಕೊಟ್ಟಿಲ್ಲ, ಅದು ಹುಣಸೂರು ಮಾತ್ರ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಮೊದಲನೇ ಕಂತಲ್ಲಿ 10 ಲಕ್ಷ ಕೊಟ್ಟರು, ಎರಡನೇ ಕಂತಲ್ಲಿ 10 ಲಕ್ಷ ಕೊಟ್ಟರು. ಅವರ ಕಾಲ್ಗುಣದಿಂದ PLD bank ಇವತ್ತು ಮುಂದೆನೂ ನಮ್ಮ 5 ಜನ ಬಿಡ್ದಾರಿದ್ದಾರೆ. ಅವ್ರ 5 ಜನ 1.5 ವರ್ಷದಿಂದ ನಮಗೆ 6 ಲಕ್ಷ ಅಂದ್ರೆ 30 ಲಕ್ಷ ಕೊಟ್ಟು 1.5 ವರ್ಷದಿಂದ ತಾಳ್ಮೆಯಿಂದ ಇದ್ರು ಅಂದ್ರೆ ನಾವೇ ಗ್ರೇಟು. ರಾಮಕೃಷ್ಣ ಅವರು, ಜಯರಾಮ್ ಅವರು, ರವೀಶ್ ಅವರು, ಮತ್ತೆ ಇನ್ನೊಬ್ರು ಜಯರಾಮ್ ಅವರು, ಇನ್ನೊಬ್ರು ಅಶೋಕ್ ಅವರು, ಅವ್ರು ಕರೆದಿದ್ವಿ, ಬರ್ಲಿಲ್ಲ.
ವ್ಯಕ್ತಿಗಳು ಇಲ್ಲಿ ದೇವಸ್ಥಾನಗಳಿರ್ಬೋದು, ಅನೇಕ ಘಟಾನುಘಟಿಗಳು ಈ ಬ್ಯಾಂಕಿನ ಅಧ್ಯಕ್ಷರಾಗಿ ಅನೇಕ ವರ್ಷಗಳ ಕಾಲ ಸೇವೆ ಸಲ್ಲಿಸಿ, ಹಿಂದೆ ಈಗ ಹೆಂಗೆ MLA ಹೋರಾಟ ನಡೀತಿತ್ತು, ಹಂಗೆ ಹಿಂದೆ PLD bank ಅಧ್ಯಕ್ಷರಾಗಿ ಡೈರೆಕ್ಟರ್ ಆಗಿ ಹೋರಾಟ ನಡೀತಿತ್ತು. ಈಗ ನಾವಾಗೆ ಬಂದು ಡೈರೆಕ್ಟರ್ ಆಗಿದ್ರೆ ಯಾರು ಬರೋರು ಎಲ್ಲ. ಈ ರೀತಿ ಹೆಚ್ಚು ಅನುದಾನವನ್ನು ಕೊಡಿಸೋ ಮುಖಾಂತರ ರೈತರಿಗೆ ಸಾಲ ಸೌಲಭ್ಯಗಳನ್ನು ಕೊಡಿಸ್ಬೇಕು, ಮತ್ತೆ ಬ್ಯಾಂಕು ಇದೇ ರೀತಿ ಮುಂದುವರಿಬೇಕು. ಆಡಳಿತ ಮಂಡಳಿಯವರು ಒಳ್ಳೆಯ ಒಗ್ಗಟ್ಟಾಗಿ ಎಲ್ಲರೂ ಸೇವೆಯನ್ನು ಸಲ್ಲಿಸಿದ್ದಾರೆ. ಅನೇಕ ಜನರು ಅಧ್ಯಕ್ಷರಾಗಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಹೇಮಂತ್ ರವರು ಅದೇ ರೀತಿ ಈಗಾಗಲೇ ಬ್ಯಾಂಕಿನ ಅಧ್ಯಕ್ಷರಾಗಿ ಸೇವೆ.
ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ KMF ಹಾಗೂ ಮೈಮೂಲ ನಿರ್ದೇಶಕರಾದ KS Kumar ಅವರಿದ್ದಾರೆ. ಹಾಗೂ ಎಲ್ಲ ನಿರ್ದೇಶಕರುಗಳು ಇಲ್ಲಿದ್ದಾರೆ. ಜೊತೆಗೆ ವೇದಿಕೆಯ ಮುಂಭಾಗದಲ್ಲಿ ಈ ಬ್ಯಾಂಕಿನ ಮಾಜಿ ಅಧ್ಯಕ್ಷರುಗಳು, ಮಾಜಿ ನಿರ್ದೇಶಕರುಗಳು, ನಮ್ಮ TFSMS ನ ಅಧ್ಯಕ್ಷರು, ನಮ್ಮ ಹಿರಿಯ ಸಹಕಾರಿಗಳು ಎಲ್ಲರೂ ಸಹ ಇದ್ದೀರಿ. ಜೊತೆಗೆ ಈ ಕಟ್ಟಡವನ್ನು ನಿರ್ಮಾಣ ಮಾಡಿದಂತ ಕಾಂಟ್ರಾಕ್ಟರು, ಜೊತೆಗೆ ನಮ್ಮ ಈ ಬ್ಯಾಂಕಿನ ಸಿಬ್ಬಂದಿಯವರದವರು, ಕಾರ್ಯದರ್ಶಿ ಹಾಗೂ ಸಿಬ್ಬಂದಿಯವರದವರು ಎಲ್ಲರೂ ಸಹ ಇದ್ದೀರಿ. ಯೋಚನೆ ಮಾಡ್ತಾ ಇದ್ದು, ಇಲ್ಲ ಹೆಂಗಾದ್ರೂ ಮಾಡಿ ನೀವು ಕೊಡ್ಲೇಬೇಕು ಅಂದ್ರು. ಅದಾದ ನಂತರ ಆಯ್ತು ಹೋಗಿ ಅಂತ ಒಪ್ಕೊಂಡು ಕಳಿಸಿದ್ವಿ. ನಮ್ಮ ಹುಣಸೂರು ತಾಲೂಕಿನ ಎಲ್ಲ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಏನಿದಾವೆ ಅದೆಲ್ಲದಕ್ಕೂ ಸಹ ನಮ್ಮ DCC bank apex bank ಇಂದ ಅನುದಾನವನ್ನ ಕೊಡಿಸ್ತಾ ಇದೆ. 15 ಲಕ್ಷ, 10 ಲಕ್ಷ, 20 ಲಕ್ಷ ಈ ರೀತಿ ಎಲ್ಲಾ ಸೊಸೈಟಿಗಳಿಗೂ ಸಹ ಅನುದಾನವನ್ನ ಕೊಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ನಮ್ಮ PLD bank ಸಹ ಮೊದಲನೇ ಬಾರಿಗೆ 10 ಲಕ್ಷ ಅನುದಾನವನ್ನ ನಮ್ಮ ಅಪೆಕ್ಸ್ ಬ್ಯಾಂಕ್ ಇಂದ ಕೊಡಿಸಿದೆ. ನಮ್ಮ ಇಡೀ ರಾಜ್ಯದಲ್ಲಿ ಎಲ್ಲೂ PLD ಬ್ಯಾಂಕ್ಗೆ ಕೊಟ್ಟಿಲ್ಲ, ನಾನೇ ಮೊದಲನೇದು ಅನುದಾನ ಕೊಡಿಸಿರ್ತಕ್ಕಂಥದ್ದು ನಮ್ಮ ಅಪೆಕ್ಸ್ ಬ್ಯಾಂಕ್ ಇಂದ.
ರಾಜ್ಯದಲ್ಲಿ ಎಲ್ಲೂ ಕೊಟ್ಟಿರ್ಲಿಲ್ಲ. ಆದ್ರಿಂದ ಇವತ್ತು ಅದಾದ ನಂತರ ಈ ಬಿಲ್ಡಿಂಗು ಅರ್ಧಂಬರ್ಧ ನಿಂತು ಹೋಗುತ್ತೆ, ಇನ್ನೂ 10 ಲಕ್ಷ ಬೇಕು ಅಂದ್ರು. ಅದಕ್ಕೆ ಇನ್ನೂ 10 ಲಕ್ಷ ಅನುದಾನವನ್ನ ಕೊಡಿಸಿದ್ದೇನೆ. ಈ ರೀತಿ ನಮ್ಮ ಹುಣಸೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸಹಕಾರಿ ಸಂಸ್ಥೆಗಳು, ನಮ್ಮ ಕಸ್ಬಾ ಸೊಸೈಟಿಯಿಂದ ಹಿಡಿದು ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ, ಜೊತೆಗೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳು, ನಮ್ಮ ಕೆ ಎಸ್ ಕುಮಾರ್ ಅವರು ಇಲ್ಲೇ ಇದ್ದಾರೆ. ಅವರ ಅವಧಿಯಲ್ಲಿ ಸುಮಾರು 190 ಸೊಸೈಟಿಗಳು ಇವತ್ತು ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ. ಅದ್ರ ಬಹುತೇಕ ಇರ್ತಕ್ಕಂಥ 213, 214 ಹಾಲಿನ ಸಂಘಗಳಲ್ಲಿ 150ಕ್ಕೆ ಸ್ವಂತ ಕಟ್ಟಡಗಳಿದಾವೆ, ಸಂಘಗಳಿಗೆ ಸ್ವಂತ ಕಟ್ಟಡಗಳಿಲ್ಲ. ಇಲ್ಲದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಕಳೆದ ಬಾರಿ ನಮ್ಮ ಮೈಮುಲ್ನ ಎಲ್ಲಾ ನಿರ್ದೇಶಕರನ್ನ ನಾವು ಅವರಲ್ಲಿ ಮನವಿಯನ್ನ ಸಲ್ಲಿಸಿದಂತ ಸಂದರ್ಭದಲ್ಲಿ 1.5 ಕೋಟಿ ಅನುದಾನವನ್ನ ನಮ್ಮ ಹುಣಸೂರು ತಾಲೂಕಿಗೆ ಕೊಟ್ಟರು. ಅದಲ್ಲದೆ ನಾನು ಶಾಸಕನಾದ ನಂತರ ಇವತ್ತು ನಮ್ಮ ಕೆ ಎಸ್ ಕುಮಾರ್ ಅವರು ಏನು ಬೇಡಿಕೆಯನ್ನ ಇಟ್ಟಿದ್ರು, ಹೆಚ್ಚಿನ ಅನುದಾನವನ್ನ ನಮ್ಮ ಹಾಲು ಉತ್ಪಾದಕರಿಗೆ ಕೊಡಬೇಕು ಅಂತಕ್ಕಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಈ ಬಾರಿ 50 ಲಕ್ಷ ರೂಪಾಯಿ ಅನುದಾನವನ್ನ ನಮ್ಮ 53 ಲಕ್ಷ ಅನುದಾನವನ್ನ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ನಾನು ಕೊಟ್ಟಿದ್ದೇನೆ. ನಾವೆಲ್ಲರೂ ಸಹ ಸಹಕಾರಿ ಸಂಸ್ಥೆಗಳು ಉಳಿಬೇಕು, ಬೆಳಿಬೇಕು. ಇದರಿಂದ ಲಕ್ಷಾಂತರ ಜನಕ್ಕೆ, ನೂರಾರು ಕುಟುಂಬಗಳಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ನಾವು ಸಹಕಾರಿ ಸಂಸ್ಥೆಗಳನ್ನ ಕಟ್ಟೋ ನಿಟ್ಟಿನಲ್ಲಿ ನಮ್ಮ ವಿಶೇಷವಾಗಿ ಹುಣಸೂರು ತಾಲೂಕಿನಲ್ಲಿ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೂ ಸಹ ಅನುದಾನವನ್ನು ನಾನು ಕೊಡಿಸಿದ್ದೇನೆ. ಶಕ್ತಿ ಮೀರಿ ಎಷ್ಟಾಗುತ್ತೆ ಅಷ್ಟು ಕೊಡಿಸಿದ್ದೇನೆ. ಇವತ್ತು ನಾನು DCC bank ಅಧ್ಯಕ್ಷನಾಗಿದ್ದೆ. ಆ ಅವಧಿಯಲ್ಲಿ 110 ಕೋಟಿ, 40 ಕೋಟಿ ಇದ್ದಂತ.